ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. ಎಲ್ಲರೂ ಭಕ್ತಿಯಿಂದ ರಾಯರಿಗೆ ಕೈ ಜೋಡಿಸ್ಕೊಂಡು ನಮಸ್ಕಾರ ಮಾಡಿ. ರಾಯರಿಗೆ ಅಭಿಷೇಕ ಆಗ್ತಿದೆ. ಏನಪ್ಪ ಇವತ್ತು ರಾಯರನ್ನ ತೋರಿಸ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀರಾ? ಹೌದು, ಗುರುವಾರದ ವಿಶೇಷತೆಯೂ ರಾಯರು. ಅದರ ಜೊತೆಗೆ ಇವತ್ತು ನಮ್ಮ ಮಾವನವ್ರದ್ದು ವರ್ಷಾಬ್ದಿಕ, ಅದರಿಂದ ತಾಮ್ರಪರ್ಣಿ ಮಠದಲ್ಲಿ ಮಾಡ್ತಾಯಿದ್ದೀವಿ. ಮೊದಲಿಗೆ ರಾಯರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ ಮುಂದೆ ಮುಂದೆ ಯಾವ ಯಾವ ದಾನಗಳು ಹೇಗೆ ಕೊಡಬೇಕು, ಹೇಗೆ ಮಾಡಿಸ್ತಾರೆ ಶ್ರಾದ್ದನ ಎಲ್ಲನೂ ಕೂಡ ನೋಡ್ಕೊಂಬರೋಣ. ಹರೇ ಶ್ರೀನಿವಾಸ. ಈಗ ನೀವು ನೋಡ್ತಿರುವುದು ಅನಂತೇಶ್ವರ. ಎಲ್ಲರೂ ಉಡುಪಿಗೆ ಹೋಗೋಕ್ಕಾಗಲ್ಲ, ಉಡುಪಿಗೆ ಹೋಗಿ ಅನಂತೇಶ್ವರನ ನೋಡ್ಬೋದು. ಆದರೆ ಪಾಪ ಹೋಗೋಕ್ಕಾಗದೇ ಇರೋರು ಏನು ಮಾಡ್ತಾರೆ, ತಾಮ್ರಪರ್ಣಿ ಮಠಕ್ಕೆ ಬಂದರೆ ಇಲ್ಲಿ ಅನಂತೇಶ್ವರನ ನೀವು ದರ್ಶನ ಮಾಡ್ಬೋದು. ಎಲ್ಲರನ್ನು ಭಕ್ತಿಯಿಂದ ನಮಸ್ಕಾರ ಮಾಡಿ. ನೋಡಿ, ಶ್ರೀ ಅನಂತೇಶ್ವರ ಸನ್ನಿಧಾನ. ಎಲ್ಲರನ್ನು ಭಕ್ತಿಯಿಂದ ನಮಸ್ಕಾರ ಮಾಡಿ. ಇವಾಗ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಮೊದಲು ಶ್ರಾದ್ದ ಮಾಡೋಕ್ಕಿಂತ ಮುಂಚೆ ವೈಶ್ದೇವ ಮಾಡಬೇಕು. ನೋಡಿ, ಇಲ್ಲಿ ಅನ್ನ ಪಾಯಸ ಎಲ್ಲ ರೆಡಿ ಇದೆ. ಅನ್ನದ ಮೇಲೆ ಪಾಯಸದ ಮೇಲೆ ತುಪ್ಪ ಹಾಕಿ, ಇಲ್ಲಿ ಅಗ್ಗಿಷ್ಟಿಗೆ ಹೊತ್ಸ್ಕೊಂಡು, ಇಲ್ಲಿ ಒಂದು ಬಾಳೆಲೆಯಲ್ಲಿ ಅನ್ನ ಹಾಕಿ ಅದಕ್ಕೆ ತುಪ್ಪ ಹಾಕಿ ತುಳಸಿ ದಳ ಹಾಕಿ ಮೊದಲಿಗೆ ಪ್ರಾರ್ಥನೆ ಮಾಡಬೇಕು. ವೈಶ್ದೇವ ಮಾಡಿದ್ದನ್ನು ಆಮೇಲೆ ಪಿತೃದೇವತೆಗಳಿಗೆ ಊಟ ಬಡಿಸ್ಬೇಕು. ನೋಡಿ, ಎಲ್ಲರೂ ಕೂಡ ಗೊತ್ತಿಲ್ಲದಿರೋರು ತಿಳ್ಕೊಳ್ಳಿ. ನೋಡಿ, ಇವಾಗ ವೈಶ್ದೇವ ಮಾಡ್ತಾರೆ, ನೋಡೋಣ ಬನ್ನಿ.
ಪ್ರದಕ್ಷಿಣೆ ಪೂರ್ತಿ.
ನೋಡಿ, ವೈಶ್ದೇವ ಮಾಡ್ತಾ ಇದ್ದಾರೆ.
ಓಂ ಸೂರ್ಯ ಹನ್ನೆರಡು ಸಲ ಈಗ ಸೂರ್ಯಾಯ ಸ್ವಾಹ, ಓಂ ಪ್ರಜಾಪತಿಯೇ ಸ್ವಾಹ, ಓಂ ಅಗ್ನಯೇ ಸ್ವಾಹ, ಪ್ರಜಾಪತಿಯೇ ಸ್ವಾಹ, ಓಂ ಸೋಮ ಸೋಮಾಯ ಪದಯೇ ಸ್ವಾಹ, ಅಗ್ನಿಶೋಮಾಭ್ಯಾಂ ಸ್ವಾಹ, ಇಂದ್ರಾಗ್ನಿಭ್ಯಾಂ ಸ್ವಾಹ, ದ್ಯಾವಾಪೃಥಿವೀಭ್ಯಾಂ ಸ್ವಾಹ.
ಹರೇ ಶ್ರೀನಿವಾಸ. ನಾನು ಹೇಳಿದ್ದೆ, ನಮ್ಮ ಮಾವನವರ ವರ್ಷಾಬ್ದಿಕಕ್ಕೆ ಭಗವಂತ ನಮ್ಮ ಕಡೆಯಿಂದ ದಾನಗಳನ್ನೆಲ್ಲ ರೆಡಿ ಮಾಡಿಸಿದ್ದಾನೆ. ಪ್ರತಿಯೊಂದು ಕೂಡ ನಾಹಂ ಕರ್ತ ಹರಿಕರ್ತ. ನೋಡಿ, ಒಳ್ಳೊಳ್ಳೆ ದೊಡ್ಡ ದೊಡ್ಡ ಬ್ರಾಹ್ಮಣರೆಲ್ಲ ಬರ್ತಾ ಇದ್ದಾರೆ. ನಾನು ತೋರಿಸ್ತೀನಿ ಈಗ ಸದ್ಯಕ್ಕೆ ಏನೇನು ದಾನ ಕೊಡ್ತಾ ಇದ್ದೀವಿ ಅನ್ನೋದನ್ನು ಒಂದು ಸತಿ ನೋಡೋಣ ಬನ್ನಿ.
ಶ್ರಾದ್ದ ಮಾಡ್ತಾ ಇದ್ದಾರೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಶ್ರಾದ್ದನ ಶ್ರದ್ಧೆಯಿಂದ ಮಾಡಬೇಕು. ಆವಾಗಲೇ ಪಿತೃದೇವತೆಗಳು ನಮ್ಮ ವಂಶ ವಂಶಕ್ಕೆ ಆಶೀರ್ವಾದ ಮಾಡ್ತಾರೆ. ಮೊದಲಿಗೆ ದೊಡ್ಡ ಬ್ರಾಹ್ಮಣರು ತಿರುಮಲಾಚಾರ ಅಂತ, ಇವರು ಪ್ರಭಂಜನಾಚಾರ ಅಂತ ಮಾಡಿಸ್ತಾ ಇರೋರು. ತುಂಬ ಚೆನ್ನಾಗಿ ಮಾಡಿಸ್ತಾರೆ. ಹಾಗೆ ರಿಲೇಷನ್ ಎಲ್ಲ ಒಂದ್ಸತಿ ನೋಡ್ಕೊಂಬರೋಣ ಬನ್ನಿ. ಇವರಿಬ್ಬರು ನನ್ನ ಮೊಮ್ಮಕ್ಕಳು. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಜೇನುತುಪ್ಪ ತಗೊಳ್ಳಿ. ಪುರೂರವಾರ್ಧ್ರವಾಮಿ ವಿಶ್ವೇ ದೇವಾಂತರ್ಯಾಮಿ ಅನಿರುದ್ಧ ನಾರಾಯಣ. ಜೇನುತುಪ್ಪ ತಗೊಂಡು ಪೂಜೆ ಹಾಕಿ ಬ್ರಾಹ್ಮಣ ತಲೆಗೆ ಹಾಕಿ ಹೇಳಿ. ಮಧು ಮಧು ಸಂಪನ್ನಂ ಸಂಪನ್ನಂ ತೃಪ್ತಾಸ್ತ ಅಂತ ಕೇಳಿ.
ಬ್ರಾಹ್ಮಣರೇ ಪಿತೃದೇವತೆಗಳು ಬಂದಿದ್ದಾರೆ, ಅವ್ರಿಗೆ ಊಟಕ್ಕೆ ಬಡಿಸ್ತಾ ಇದ್ದಾರೆ.
ಸ್ವಾಹ. ಅಪಸಂಗ ಮಾಡ್ಕೊಳ್ಳಿ. ಯಜಮಾನಸ್ಯ ಅಸ್ಮತ್ ಅಂತ ಹೇಳ್ಕೊಳ್ಳಿ.
ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಪಿತೃಪಿತಾಮಹ ಪಿತಾಮಹ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಎಲ್ಲರೂ ಭಕ್ತಿಯಿಂದ ರಾಯರಿಗೆ ನಮಸ್ಕಾರ ಮಾಡಿ. ಹಾಗೆ ಜೊತೆಗೆ ಮಂಗಳಾರತಿನೂ ಕೂಡ ತಗೊಳ್ಳಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನೋಡಿ, ಎಲ್ಲ ಬ್ರಾಹ್ಮಣರು, ದೊಡ್ಡ ದೊಡ್ಡ ಬ್ರಾಹ್ಮಣರು, ಒಳ್ಳೆ ಬ್ರಾಹ್ಮಣರುಗಳು ಬಂದಿದ್ದಾರೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಇನ್ನೂ ಬ್ರಾಹ್ಮಣರುಗಳು ಬರ್ತಾರೆ, ಅವ್ರನ್ನೂ ಕೂಡ ಅವ್ರನ್ನೂ ಕೂಡ ನಾವು ದರ್ಶನ ಮಾಡೋಣ. ಹರೇ ಶ್ರೀನಿವಾಸ. ಶ್ರಾದ್ದನ ಎಷ್ಟು ಶ್ರದ್ಧೆಯಿಂದ ಮಾಡಿದಷ್ಟು ಕೂಡ ನಮ್ಮ ವಂಶಕ್ಕೆ ಒಳ್ಳೆಯದು. ನೋಡಿ, ಎಷ್ಟು ಚೆನ್ನಾಗಿ ಇವರು ಪ್ರಭಂಜನಾಚಾರ ಅಂತ ಎಷ್ಟು ಚೆನ್ನಾಗಿ ಸಂಕ್ಷಿಪ್ತವಾಗಿ ನೀಟಾಗಿ ಚೆನ್ನಾಗಿ ವಿವರಣೆ ತುಂಬ ಚೆನ್ನಾಗಿ ಕೊಟ್ಕೊಂಡು ಪ್ರತಿಯೊಂದಕ್ಕೂ ಅರ್ಥ ಹೇಳ್ಕೊಂಡು ಮಾಡಿಸ್ತಾ ಇದ್ದಾರೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಈಗ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೋಡಿ, ಎಲ್ಲರನ್ನು ಬಂದಿರ ನೆಂಟರಿಷ್ಟರು ಎಲ್ಲರನ್ನು ಕೂಡ ನಮಸ್ಕಾರ ಮಾಡ್ತಾ ಇದ್ದಾರೆ. ನಮಸ್ಕಾರ ಮಾಡಿ ಅರ್ಶಿನ ಕುಂಕುಮ ಇಟ್ಟಿರುತ್ತೆ, ಅದನ್ನು ಪ್ರತಿಯೊಬ್ಬರು ಕೂಡ ಹಚ್ಕೋಬೇಕು. ಮತ್ತೊಮ್ಮೆ ಮಗದೊಮ್ಮೆ ಭಕ್ತಿಯಿಂದ ಬ್ರಾಹ್ಮಣರಿಗೆ ನಮಸ್ಕಾರ ಮಾಡಿ.
ಎಲ್ಲರೂ ನಮಸ್ಕಾರ ಮಾಡಿದ್ರಾ?
ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೋಡಿ, ದೊಡ್ಡ ದೊಡ್ಡ ಆಚಾರ ಎಲ್ಲ ಬಂದಿದ್ದಾರೆ. ಬ್ರಾಹ್ಮಣರು ದರ್ಶನ ಮಾಡಿದ್ರೆ ನಾವು ಮಾಡಿದ ಪಾಪ ಎಲ್ಲನೂ ಕೂಡ ಸುಟ್ಟೋಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ.
ಶ್ರೀ ಪಂಚೆ ಅವರಿಗೆ.
ಎಲ್ಲ ಬ್ರಾಹ್ಮಣರು ಕೂಡ ದಾನಗಳು ಕೊಡ್ತಾ ಇದ್ದಾರೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಎಲ್ಲರೂ ಪಂಡಿತರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ದೊಡ್ಡ ದೊಡ್ಡ ಆಚಾರ ಬಂದಿದ್ದಾರೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೋಡಿ, ಆಶೀರ್ವಾದ ಮಾಡ್ತಾ ಇದ್ದಾರೆ ಬ್ರಾಹ್ಮಣರು.
ಆಯ ಪ್ರಜಾಂ ಧನಂ ವಿದ್ಯಾಂ ಸ್ವರ್ಗಂ ಮೋಕ್ಷಂ ಸುಖಾನಿ ಚ ಜಯತಂತೆ ರಾಜ್ಯಂ ಪಿತರಸ್ಯ ಪಿತಾಮಹ ಏತಾ ಸತ್ಯ ಆಶಿಷಸ್ಸಂತು ಮೌದ್ಗಲ್ಯ ಗೋತ್ರ ಪ್ರವೃತ್ತಿರಸ್ತು. ಪಿತರಂತ ಪವಿತ್ರ ಒಳಗಡೆ ಮಾಡ್ಕೊಳ್ಳಿ, ಪವಿತ್ರ ಒಳಗಡೆ ಮಾಡ್ಕೊಳ್ಳಿ, ನಮಸ್ಕಾರ ಮಾಡಿ.
ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಆಯುಷ್ಯೇಂದ್ರಿಯೇ ಪ್ರತಿಷ್ಠತಿ. ಮೌದ್ಗಲ್ಯ ಗೋತ್ರ ಅಭಿವೃದ್ಧಿರಸ್ತು, ವಂಶಾಭಿವೃದ್ಧಿರಸ್ತು, ಪಿತರಂತರದ
ನೋಡಿದ್ರ, ಬ್ರಾಹ್ಮಣರು ಆಶೀರ್ವಾದ ತಗೊಂಡ್ರೆ ವಂಶಾಭಿವೃದ್ಧಿಸ್ತು, ಪಿತೃದೇವತೆಗಳು ಸಂತೋಷ ಪಡ್ತಾರೆ. ಇವಾಗ ನೀವು ನಮಸ್ಕಾರ ಮಾಡಿದ್ರೆ ನಾನು ಕೂಡ ಇವಾಗ ನಮಸ್ಕಾರ ಮಾಡ್ತೀನಿ. ಹರೇ ಶ್ರೀನಿವಾಸ. ನೋಡಿ, ಬ್ರಾಹ್ಮಣ ದಂಪತಿಗೆ ಶಯ್ಯಾದಾನ ಕೊಡ್ತಾ ಇದ್ದೀವಿ. ಎಲ್ಲರೂ ಕೂಡ ಶಯ್ಯಾದಾನ ಕೊಡಬೇಕು. ಎಲ್ಲರೂ ಭಕ್ತಿಯಿಂದ ಲಕ್ಷ್ಮೀನಾರಾಯಣ ದಂಪತಿಗಳಿಗೆ ನಮಸ್ಕಾರ ಮಾಡಿ.